ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ ಬಂದುಬಿಟ್ಟು ಪಾಪುಗೆ ತಲೆ ಕೂದಲು ತೆಗೆಸ್ಬೇಕಾಗಿತ್ತು. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆನೇ ಬೇಗ ಇದ್ದಿದ್ದೆ. ಮನೆ ಕೆಲಸ ಬೇಗ ಅಂದರೆ ಮನೆ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಲ್ಲ, ನನ್ನ ಹಿರೇ ಮಗಳಿಗೆ ಒಂದು ಸ್ವಲ್ಪ ಮಂಡೆ ಕೊಡಬೇಕಾಗಿತ್ತು. ಹಾಗಾಗಿ ನಾನು ಎಲ್ಲ ರೆಡಿ ಆಗಿಬಿಟ್ಟು ಮಕ್ಕಳಿಗೆಲ್ಲ ರೆಡಿ ಮಾಡಿ, ಮತ್ತು ನಮ್ಮ ಮನೆಯವರು ಕೂಡ ಬಂದರು, ತೋಟಕ್ಕೆ ಹೋಗಿದ್ರು ಅಂತ ಹೇಳ್ಬಿಟ್ಟು ಅವರು ಸ್ನಾನ ಮಾಡ್ಕೊಳಕ್ಕೆ ಹೋಗಿದ್ರು. ಅವ್ರದ್ದೆಲ್ಲ ಸ್ನಾನ ಮುಗಿಸ್ಕೊಂಬಂದು ಮತ್ತು ಚಿಕ್ಕ ಮಗಳು ಯಾಕೋ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು ಅಂತ ಹೇಳ್ಬಿಟ್ಟು ಅವಳು ನೋಡ್ಕೊತಾ ಇದ್ರು. ಈಗ ನೆಕ್ಸ್ಟ್ ಇನ್ನೇನು ಹೊರಡಬೇಕು. ಬನ್ನಿ ಲಾಗ್ ಸ್ಟಾರ್ಟ್ ಮಾಡೋಣ. ಇನ್ನು ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡಿ. ಇವಾಗ ನಾನು ಹೊರಟ್ವಿ. ಮತ್ತು ಇವತ್ತಿಂದು ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿದೆ. ಟೆಂಪಲ್ಲು, ತಿರುಪತಿ ಟೆಂಪಲ್ ಅದು. ಅಂದರೆ ಇಲ್ಲಿ ಚಿಕ್ಕ ತಿರುಪತಿ ತುಂಬ ಫೇಮಸ್, ಅರಸೀಕೆರೆಯಲ್ಲಿ ತುಂಬ ಫೇಮಸ್ ದೇವಸ್ಥಾನ. ತುಂಬ ಕಡೆಯಿಂದನೂ ಬರ್ತಾರೆ. ಯಾಕೆಂದರೆ ದೊಡ್ಡ ತಿರುಪತಿಗೆ ಕೆಲವ್ರಿಗೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ತುಂಬ ಜನ ಬಂದುಬಿಟ್ಟು ಮುಡೆ ಎಲ್ಲ ಕೊಡೋದು ಮಾಡ್ತಾರೆ, ಮಂಡೆ ಕೊಡೋದು ಎಲ್ಲ.
ಒಂದು ನೀನು ಅನ್ನ ಇರು, ಇರಲಿ, ಇದು ಒಂದಿರುತ್ತೆ ಫೋಟೋ.
ಇನ್ನೇನು ಹೋಗ್ತಾ ಇದ್ವಿ. ಹಾಗೆ ನನ್ನ ಚಿಕ್ಕ ಮಗಳು ಟೋಪಿ ಎಲ್ಲ ಬೀಳಿಸ್ಕೊಳ್ಳ ಅಂತ ಹೇಳ್ಬಿಟ್ಟು ಅದನ್ನೇ ಎತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಓಡ್ ಹೋಗ್ತಾ ಇದ್ದೆ ನಾನು ಕೂಡ.
ನೀನ್ ಹೇಳ್ಕೊಳಕ್ ಆಗ್ತೀಯಾ?
ಫೈನಲಿ ರೀಚ್ ಆದ್ವಿ ಟೆಂಪಲ್ಗೆ. ಇವಾಗ ಬೈಕ್ ನಿಲ್ಲಿಸ್ಬಿಟ್ಟು ಸ್ಲಿಪ್ಪರಲ್ಲೇ ಬಿಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಹೇಳಿದರು. ಹಾಗೆ ನಮ್ಮ ಮಾವ ಮತ್ತು ಇನ್ನೊಬ್ಬರು ಚಿಕ್ಕ ಮಾವ ಬರ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ವಿ. ನೋಡಿ ಎಷ್ಟು ವೆಹಿಕಲ್ಸ್ ಬಂದಿದೆ ಇವತ್ತು ಶನಿವಾರ ಆಗಿರೋದ್ರಿಂದ ತುಂಬ ವೆಹಿಕಲ್ಸು. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನೀವು ಒಂದ್ಸರಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ ನೋಡೋಕೆ ತುಂಬ ಚೆನ್ನಾಗಿದೆ. ಇನ್ನೂ ಮೇಲೆ ನೋಡ್ಬೋದು ಅಲ್ಲಿ.
ಇದು ಮೇಲೆ ಒಂದು ದೇವಸ್ಥಾನ ಇದೆ, ಅಲ್ಲಿ ತುಂಬ ಚೆನ್ನಾಗಿದೆ. ಮೆಟ್ಲು 1000 ಮೆಟ್ಲಿನ ಹತ್ಬಿಟ್ಟು ಹೋಗ್ಬೇಕಂತೆ. ನಾನು ಒಂದ್ಸರಿನೂ ಹೋಗಿಲ್ಲ, ಬಟ್ ಏನಾದರೂ ಹೋದರೆ ಅದನ್ನು ಒಂದು ಲಾಗ್ ಮಾಡಾಕ್ತೀನಿ ನಿಮಗೆ. ತುಂಬ ನೋಡ್ಬೋದು ನೀವು. ಇಲ್ಲಿ ನಾವು ಪಾಪುಗೆ ಮಂಡೆ ತಗ್ಸೋದಕ್ಕೆ ಚೀಟಿ ತಗೋಬೇಕಾಗಿತ್ತು, ಹಾಗೆ ತಗೊಳ್ತಾ ಇದ್ರು ನಮ್ಮ ಮನೆಯವ್ರು ಕೂಡ. ತುಂಬ ಚೆನ್ನಾಗಿದೆ ಅನ್ನೋದಕ್ಕಿಂತ ನೀವು ಒಂದ್ಸರಿ ನೋಡಿದರೆ ನಿಮಗೆ ಎಷ್ಟು ಖುಷಿ ಆಗುತ್ತೆ. ಅಂದರೆ ಈ ಕಡೆ ಎಲ್ಲ ದೊಡ್ಡ ತಿರುಪತಿಗೆ ಹೋಗೋಕ್ಕಾಗಿರಲ್ಲ, ಹಂಗಾಗಿ ಇದು ಅರಸೀಕೆರೆ ತಾಲೂಕಲ್ಲಿ ಬರುತ್ತೆ. ಚಿಕ್ಕ ತಿರುಪತಿ ಅಂತ ಹೇಳ್ಬಿಟ್ಟು ಅರಸೀಕೆರೆ ನಿಯರು ಒಂದು ಸಿಟಿಯಿಂದ ಒಂದು 2 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಇವಾಗ ಇನ್ನೇನು ಚೀಟಿ ಎಲ್ಲ ತೊಗೊಂಡ್ಬಿಟ್ಟು ನಾವು ನಮ್ಮ ಮನೆಯವರು ಮತ್ತು ಪಾಪು ಎಲ್ಲ ಕರ್ಕೊಂಡು ಹೊರಟ್ವಿ. ಇಲ್ಲಿ ಒಂದು ಮಂಡೆ ತೆಗ್ಸೋದಿಕ್ಕೆ ಅಂತ ಹೇಳ್ಬಿಟ್ಟು ಅದನ್ನೇ ಸಪ್ರೇಟ್ ಮಾಡಿದ್ದಾರೆ ಇಲ್ಲಿ. ಹಂಗಾಗಿ ನಾವು ಅಲ್ಲಿಗೆ ಹೊರಡ್ತಾ ಇದ್ವಿ. ತುಂಬ ರಶ್ ಇತ್ತು, ಯಾಕೆಂದರೆ ವಾರ ಆಗಿರೋದ್ರಿಂದ ತುಂಬ ಜನ ಬಂದಿದ್ದರು. ನಾವು ಕ್ಯೂ ನಿಂತ್ಕೋಬೇಕಾಗಿತ್ತು. ಹಂಗಾಗಿ ನಮ್ಮ ಮನೆಯವರು ಮುಂದೆ ಹೋಗಿ ಕೇಳ್ತಾಯಿದ್ರು ಯಾವ ಥರ ಅಂತ ಹೇಳ್ಬಿಟ್ಟು. ಇನ್ನೇನು ಅಲ್ಲಿ ಕುತ್ಕೊಳ್ಳೋಕ್ಕೆ ಜಾಗ ಇರಲಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಚಿಕ್ಕ ಮಗಳನ್ನ ನಮ್ಮ ಮಾವ ಅವರು ಕರ್ಕೊಂಡೋದ್ರು. ನಾನು ಅಲ್ಲಿ ಕೂತಿರ್ತೀನಿ ಬರ್ರಿ ಅಂತ ಹೇಳ್ಬಿಟ್ಟು ನನ್ನ ಚಿಕ್ಕ ಮಗಳು ಕೂಡ ಮಲಗಿದ್ಲು. ನಾನು ಅಲ್ಲೇ ಕೂತಿದ್ದೆ. ಅದು ನಮ್ಮದು ಲೈನ್ ಸರ್ತಿ ಬರಬೇಕಲ್ಲ ಅಂತ ಹೇಳ್ಬಿಟ್ಟು ಅಲ್ಲೊಂದು ಸ್ವಲ್ಪ ಚಿಕ್ಕದ ಜಾಗ ಇತ್ತು, ಅಲ್ಲೇ ನಾನು ಕೂತಿದ್ದೆ. ನೀವು ನೋಡ್ಬೋದು ಎಂಟ್ರೆನ್ಸ್ ದೇವಸ್ಥಾನ ಇದು. ನೀವಿನ್ನೂ ಈ ಕಡೆ ಬಂದರೆ ಈ ಕಡೆ ಇನ್ನೂ ಒಂದು 2-3 ದೇವಸ್ಥಾನ ಚೆನ್ನಾಗಿದೆ. ಇಲ್ಲೇ ಒಂದೇ ಊರಲ್ಲಿ ಒಂದು 3 ದೇವಸ್ಥಾನ ಇದೆ. ಮತ್ತು ಬೆಟ್ಟದ ಮೇಲೆ ಒಂಥರ ಚೆನ್ನಾಗಿದೆ. ತುಂಬ ಜನ ಬಂದಿದ್ರಲ್ಲ, ಕ್ಯೂರಲ್ಲಿ ನಿಂತ್ಕೊಂಡಿದ್ರು. ನಮ್ಮನೆಯವರು ಕೂಡ ಇವಾಗ ಒಳಗೆ ಹೋಗಿದ್ದಾರೆ, ಅವ್ರು ಕರೀಲಿ ಅಂತ ಬಿಟ್ಟು ನಾನು ವೆಯ್ಟ್ ಮಾಡ್ತಾ ಇದ್ದೆ. ಫೈನಲಿ ನನ್ನ ಮಗಳಿಗೂ ತಗ್ಸೋಣ ಅಂತ ಬಿಟ್ಟು ಒಳಗೆ ಬಂದ್ವಿ. ಇಲ್ಲಿ ಈ ಥರ ಇದೆ ಮಂಡೆ ತಗ್ಸೋದು. ಅವಳು ಯಾಕೋ ನನ್ನ ಮಗಳು ಸ್ವಲ್ಪ ಭಯ ಪಡ್ತಾಯಿದ್ಲು, ಏನೋ ಮಾಡ್ತಾರೆ ನನ್ಗೆ ಸ್ವಲ್ಪ ಭಯ ಇತ್ತು, ಸ್ವಲ್ಪ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಯಾಕೆಂದರೆ ಅಲ್ಲಿ ತುಂಬ ಚಿಕ್ಕ ಮಕ್ಕಳೆಲ್ಲ ತುಂಬ ಅಳ್ತಾಯಿದ್ರು ಅವರು.
ಫುಲ್ಲು
ಏನು ಮಾಡಲ್ಲ.
ಏನು ಮೇಡಮ್?
ಯಾರು ಯಾರು ನಿಮ್ದೇನಾ?
ಕೈ ಇಡಬಾರ್ದು, ಸುಮ್ಮನೆ.
ಸುಮ್ಮನಿರಪ್ಪ, ಆಗೋಯ್ತು.
ಒಳ್ಳೆ ಹುಡುಗಿ ತಾನೇ ನೀನು?
ನೆಕ್ಸ್ಟ್ ಯಾರು? ನೀವೇನಾ? ಯಾರ್ಯಾರು?
ಏ ಸುಮ್ಮನೆ ಸುಮ್ಮನೆ
ಕಣ್ಮುಚ್ಚ, ಕತ್ತಾಡಬಾರ್ದು, ಕತ್ತಾಡಬಾರ್ದು,
ಸುಗಂಧನಾ?
ಕಣ್ಮುಚ್ಕ, ಮತ್ತೆ ಇದು ಇದಾಗುತ್ತೆ, ನೋವಾಗುತ್ತೆ ಚಿನ್ನ.
ಕಣ್ಮುಚ್ಚಿಗೆ. ಹ್ಞೂ, ಇಲ್ಲ ಮಗಳೇ,
ಏನ್ ಮಾಡೋಣ ಸುಮ್ಮನೆ?
ಹಂಗೆ ಮಾಡಬಾರ್ದು, ಆಗೋಯ್ತಲ್ಲ ನೋಡಲೆ, ಹಾಗೆ ಹೋಯ್ತು.
ಮಾಡಬಾರ್ದು, ಆಯ್ತಲ್ಲ. ಹಾಗೆ ಹೋಯ್ತು.
ಹೊಸ ಬಟ್ಟೆ ಹಾಕೊಳ್ಳಲ್ವ ನೀನು?
ಹೊಸ ಬಟ್ಟೆ ಹಾಕಿ ಸುಮ್ಮನೆ.
ಮಾಮ ಮಾಮ
ಹೊಸ ಬಟ್ಟೆ ಎರಡೇ ನಿಮಿಷ.
ಫೈನಲಿ ನಮ್ಮ ಬೇಬಿ ಗುಂಡು ಹೊಡ್ಸಾಯ್ತು.
ಬಿಸಿನೀರು
ಇವಾಗ ಇನ್ನೇನು ಅವಳಿಗೆ ಸ್ನಾನ ಮಾಡಿಸ್ಬೇಕಾಗಿತ್ತು. ಸ್ನಾನ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಅವಳನ್ನ ಕರ್ಕೊಂಡು ಹೋದ್ವಿ. ನಮ್ಮ ಮನೆಯವರು ಅಲ್ಲೇನೋ ಬಿಸಿನೀರು ಸಿಗುತ್ತೆ ಅಂತ ಹೇಳ್ಬಿಟ್ಟು ಬಿಸಿನೀರು ತರೋಕ್ಕೆ ಅಂತ ಹೇಳ್ಬಿಟ್ಟು ಹೊರಟ್ರು. ಹಾಗೆ ಬಿಸಿನೀರು ತೊಗೊಂಬರೋದ್ರೊಳಗೆ ನಾವಿಲ್ಲಿ ದೇವಸ್ಥಾನದಲ್ಲಿ ಅದ್ರದ್ದೇ ಒಂದು ಪ್ಲೇಸ್ ಇದೆ, ಬಟ್ ಅದನ್ನು ನಮಗೆ ತೋರ್ಸೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ನಿಮಗೆ ಹೋದರೆ ತೋರಿಸ್ತೀನಿ.
ಏನಪ್ಪಾಜಿ?
ತುಂಬ ಚೆನ್ನಾಗಿದೆ ಅಲ್ಲೆಲ್ಲ, ಯಾವ ಥರ ಬಂತು ದೇವಸ್ಥಾನದಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡಿದರೆ.
ನೀವು ಹೋಗಿ ನಿಂತ್ಕೊಳ್ರಲ್ಲಿ.
ಹಾಗೆ ನಮ್ಮ ಮಾವ ಅವ್ರದ್ದೆಲ್ಲ ಒಂದು ಫೋಟೋ ಹೊಡ್ಕೊಂಡು ಅವಳಿಗೆಲ್ಲ ಸ್ನಾನ ಗೀನ ಮುಗಿಸ್ಕೊಂಡು ಬಟ್ಟೆ ಎಲ್ಲ ಹಾಕ್ಕೊಂಡು ಮತ್ತು ದೇವಸ್ಥಾನದಲ್ಲಿ ಒಳಗೆ ಹಣ್ಣುಕಾಯಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇವ್ರು ಬಂದ್ಬಿಟ್ಟು ನಮ್ಮ ಮನೆ ಮಾವ ಇದ್ದಾರಲ್ಲ, ಅವರ ತಮ್ಮ ಇವರು. ಇವಾಗ ಅಲ್ಲಿ ಹಣ್ಣು ಕಾಯಿಗೂ ಚೀಟಿ ಮಾಡಿಸ್ಕೋಬೇಕು ಅಂತ ಹೇಳಿದ್ರು. ಚೀಟಿ ಮಾಡಿಸ್ಕೊಂಡು ಮತ್ತೆ ದೇವಸ್ಥಾನ ಒಳಗೆ ಹೊರಟ್ವಿ.
ಇಲ್ಲಿ.
ಇವತ್ತು ಶನಿವಾರ ಆಗಿರೋದ್ರಿಂದ ತುಂಬ ರಶ್ ಇತ್ತು ಅಲ್ಲೆಲ್ಲ. ತುಂಬ ಫಾಸ್ಟಲ್ಲಿ ಹೋಗಿ ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ ಅಂತಿದ್ರು. ಬಟ್ ನನಗೆ ಅಲ್ಲಿ ನೀಟಾಗಿ ಕ್ಲಿಯರಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಹಿಂಗ್ ಬರ್ರಿ, ಹಿಂಗೆ ಹಿಂಗ್ ಸುತ್ತಾರೆ, ಹಿಂಗ್ ಬರ್ರಿ.
ಬಟ್ ಅಂದರೆ ಅಲ್ಲಿ ಫೋನ್ ಅಲೋ ಇರಲಿಲ್ಲ, ಹಂಗಾಗಿ ನಾನು ವಿಡಿಯೋ ಕ್ಲಿಯರಾಗಿ ತೋರ್ಸೋಕ್ಕಾಗಿಲ್ಲ ನಿಮಗೆ. ನೋಡಿ, ಇದು ಎಂಟ್ರೆನ್ಸಲ್ಲಿ ದೇವಸ್ಥಾನ ಇದು. ಇವಾಗ ನಾವೊಂದು ರೌಂಡ್ ಹಾಕೊಂಬರೋಣ ಅಂತ ಹೇಳ್ಬಿಟ್ಟು ನಾವು ನಮ್ಮ ಮನೆಯವರು ಮತ್ತು ನಮ್ಮ ಮಾವ ಮಕ್ಕಳೆಲ್ಲ ಹೊರಟ್ವಿ.
ಶ್ರೀನಿವಾಸ ಕಲ್ಯಾಣ ಮಂಟಪ, ಇಲ್ಲೂ ಮದುವೆ ಮಾಡಿಸ್ತಾರಾ? ಆಗ್ಲೇ ಇಲ್ಲಿ ಓಪನ್ ಇತ್ತಲ್ವಾ?
ಸುಮ್ಮನಿಲ್ಲ ನೀನು.
ಇಲ್ಲಿ ಪ್ರಸಾದಕ್ಕೂ ಮಾಡ್ತಾರೆ.
ಇಲ್ಲಿ ಬಾಪ.
ಇಲ್ವಾ, ಎಲ್ಲಿ ಹೋಗ್ತೀವಿ ಮಗನೇ?
ಹ್ಞೂ.
ಇವಾಗ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ, ಇದು ಬೆಟ್ಟ ಫುಲ್ಲು ಸ್ವಲ್ಪ 1000 ಮೆಟ್ಲು ಹತ್ತಿದ್ರೆ ತುಂಬ ಚೆನ್ನಾಗಿ.
ಚಿನ್ನು, ಎಲ್ಲಿಗೆ ಹೋಗ್ತಿ? ಬಾಯಿ ಕಡೆ ಬೀಳ್ತೀಯ ನೀನು.
ಅಲ್ಲಿ ಒಂದು ಚಿಕ್ಕ ದೇವಸ್ಥಾನ ಅಂದರೆ ತಿರುಪತಿ ದೇವಸ್ಥಾನ ಅಲ್ಲಿ ಇದೆ. ಇಲ್ಲಿ ಒಂದು ದೇವಸ್ಥಾನ, ಅಮ್ಮನ ದೇವಸ್ಥಾನ ಇತ್ತು. ಈ ಅಮ್ಮನ ದೇವಸ್ಥಾನಕ್ಕೂ ಬಂದುಬಿಟ್ಟು ಮತ್ತು ಇಲ್ಲಿ ಯಾರಿಗೆ ಬಾಯ್. ಹಾಗೆ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಪ್ರಸಾದನ ನಮಗೂ ಕೊಟ್ಟರು. ಹಾಗೆ ನನ್ನ ಮಕ್ಳಿಗೂ ಸ್ವಲ್ಪ ಸ್ವಲ್ಪ ಪ್ರಸಾದ ತಿನ್ಕೊಂಡು ಹೊರಟ್ವಿ. ಇನ್ನೇನು ಫೈನಲಿ ದೇವಸ್ಥಾನದಲ್ಲೆಲ್ಲ ಮುಗೀತು. ಹಾಗೆ ಒಂದು ಸ್ವಲ್ಪ ಅಲ್ಲಿ ಬೋಂಡ ಮೆಣ್ಸಿನ್ಕಾಯಿ ಎಲ್ಲ ಮಾರ್ತಾಯಿದ್ರು ದೇವಸ್ಥಾನದ ಕಡೆ, ಅಲ್ಲೆಲ್ಲ ತಿನ್ಕೊಂಡು ಹೋಗೋಣ ಅಂತ ಬಿಟ್ಟು ನಮ್ಮ ಮಾವನ ಅಂದರು. ಹಾಗೆ ಅಲ್ಲಿ ಮಸಾಲೆ ಮಂಡಕ್ಕಿ ಎಲ್ಲ ತೊಗೊಂಡು ಮತ್ತು ನಮ್ಮ ಮನೆಯವರು ಐಸ್ ಕ್ರೀಮ್ ಏನಾದ್ರು ತಿಂತೀರಾ ಅಂತಂದರು, ಐಸ್ ಕ್ರೀಮು ಕೊಡಿಸಿದ್ರು. ಹಾಗೆ ನನ್ನ ಮಗಳು ಮತ್ತು ಅವ್ರ ತಾತಂದ್ರ ಜೊತೆಗೆ ಹೋದ್ಲು ಅವಳು.
ಹೆಂಗ್ ಬಿಚ್ಚಿದ್ರ ಎಲ್ಲಿ ಬೀಳ್ತಾಳೆ ಇವಳು
ಆಮೇಲೆ ನಾನು ನಮ್ಮ ಮನೆಯವರೆಲ್ಲ ಐಸ್ ಕ್ರೀಮ್ ತಿನ್ಕೊಂಡ್ವಿ.
ಏ ಚೋಟ್ ಮೆಣಸಿನ್ಕಾಯಿ.
ಅಂದರೆ ಅವಳಿಗೆ ಮುಂಚೆನೇ ಅವಳಿಗೆ ಐಸ್ ಕ್ರೀಮ್ ಕೊಡಿಸಿದ್ರು ಅವ್ರ ತಾತ, ಹಂಗಾಗಿ ಅವಳು ತಿಂದಿದ್ಲಲ್ಲ ಅಂತ ಬಿಟ್ಟು ನಾವು ಇನ್ನೇನು ನಮ್ಮ ಬೈಕಲ್ಲಿ ಹೋಗೋದಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಹಿರಿಯ ಮಗಳನ್ನ ಅವ್ರ ತಾತನ ಬೈಕಲ್ಲೇ ಕಳಿಸಿದ್ವಿ.
ನೋಡಿ. ರವಿ.
ಇನ್ನು ನೆಕ್ಸ್ಟು ಹೋಗ್ತಾ ಇದ್ವಿ. ಮತ್ತು ನಮ್ಮ ಮನೆಯವರು ಏನೋ ನೆನೆಸ್ಕೊಂಡು ಮತ್ತು ಅರಸೀಕೆರೆಗೆ ಹೋಗಬೇಕು ಅಂತ ಹೇಳಿದರು. ಅರಸೀಕೆರೆಗೆ ಹೋಗಿ ಅಲ್ಲೇನೋ ಹೊಲ್ದು ಬೋರಿಗೇನೋ ತೊಗೊಂಬರ್ಬೇಕು ಕನೆಕ್ಟ್ರುಗಳ್ನ ಅಂತ ಹೇಳ್ಬಿಟ್ಟು ತೊಗೊಂಡು ಮತ್ತು ರಿಟರ್ನ್ ಊರಿಗೇನೋ ಬಂದ್ವಿ.
ರೀ.
ಫೈನಲಿ ಊರಿಗೇನೋ ರೀಚ್ ಆದ್ವಿ. ಇವತ್ತಿನ ಲಾಗ್ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಹೊಸ್ತಾ ನೋಡ್ತಾರೆ subscribe ಮಾಡ್ಕೊಳ್ಳಿ. ನೋಡಿ ಫೈನಲಿ ನನ್ನ ಮಗಳು ಯಾವ ಥರ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿ.
ಹ್ಮ್ hmm Hmm.
Okay, bye bye, love you all.